ಬಾಗ್ದಾದ್ ನಗರ ನಾವೆಲ್ಲ ಕೇಳಿದ್ದೇವೆ ಈ ನಗರದ ಬಗ್ಗೆ. ಈ ನಗರವನ್ನ ಖಲೀಫರು ಆಳ್ತಾ ಇದ್ದಂಥ ಕಾಲ. ಆಲ್ ಮಾಮೂನ್ ಅಂತ ಒಬ್ಬ ಖಲೀಫ, ಬಹಳ ಒಳ್ಳೆಯ ಖಲೀಫನಾಗಿದ್ದ, ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸಿದ್ದ. ಇವನ ಹತ್ರ ಒಂದು ಕುದುರೆ ಇತ್ತು, ಜಿಯಾ ಅಂತ ಅದರ ಹೆಸರು. ತುಂಬ ಚೆನ್ನಾಗಿತ್ತು ಕುದುರೆ. ಕುದುರೆ ಮತ್ತು ಖಲೀಫನ ನಡುವೆ ಒಳ್ಳೆಯ ಅನುಬಂಧ ಇತ್ತು. ಆ ಕುದುರೆಯ ಮೇಲೆ ಕೂತ್ಕೊಂಡು ಇಡೀ ನಗರವನ್ನ ಸುತ್ತು ಹಾಕ್ತಾ. ಅದೇ ಊರಲ್ಲಿ ಒಬ್ಬ ಕಳ್ಳ ಇದ್ದ, ದರೋಡೆಕೋರ. ಅವನ ಹೆಸರು ಓಮಾಹ್ ಅಂತ. ಓಮಾಹ್ ಒಂದ್ ದಿವಸ ಪತ್ರ ಬರೀತಾನೆ ಖಲೀಫನಿಗೆ, ನಿನ್ನ ಹತ್ರ ಇರ್ತಕ್ಕಂಥ ಕುದುರೆ ಜಿಯಾ ನನಗೆ ಬಹಳ ಹಿಡಿಸಿದೆ, ಅದನ್ನು ನನಗೆ ಕೊಡು. ಖಲೀಫ ಹೇಳ್ತಾನೆ, ಹಾಗೆಲ್ಲ ಕೊಡ್ಲಿಕ್ಕೆ ಬರೋಲ್ಲ, ನಮ್ಮಿಬ್ಬರ ನಡುವೆ ಕುದುರೆ ಮತ್ತೆ ಮನುಷ್ಯ ಅನ್ನೋದಕ್ಕಿಂತ ಹೆಚ್ಚಿನ ಒಂದು ಅನುಬಂಧ ಇದೆ, ನಾನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಕಳ್ಳ ಹೇಳ್ತಾನೆ, ನೀನು ಕೊಡ್ಲಿಲ್ಲ ಅಂದ್ರೆ ನಾನು ಕದ್ಕೊಂಡು ಹೋಗ್ತೇನೆ, ಸಾಧ್ಯವಾದ್ರೆ ಕದ್ಕೊಂಡು ಹೋಗು ಅಂತಾನೆ. ಇದು ಮರ್ತು ಹೋಗ್ತಾನೆ ಖಲೀಫಾ. ಆದರೆ ಕಳ್ಳ ಓಮಾಹ್ ಮರೆಯೋಲ್ಲ. ಒಂದ್ ದಿವಸ ಖಲೀಫಾ ಊರು ಹೊರಗಡೆ ಹೊಸದಾಗಿ ಕಟ್ಟುತ್ತಾ ಇದ್ದಂಥ ಒಂದು ಮಸೀದಿ ಏನಿತ್ತು, ಆ ಮಸೀದಿಯ ಉಸ್ತುವಾರಿಯನ್ನ ನೋಡೋದಕ್ಕೆ ಅಂತ ಹೇಳಿ ಕುದುರೆ ಮೇಲೆ ಹೋಗ್ತಾನೆ. ಹೋಗಬೇಕಾದ್ರೆ ದಾರಿಯಲ್ಲಿ ಒಬ್ಬ ಭಿಕ್ಷುಕ ರೋಗ ಬಂದಿದೆ, ನರಳ್ತಾ ಇದ್ದಾನೆ. ಹೊಟ್ಟೆ ನೋವು ಹಿಡ್ಕೊಂಡು, ಹೊಟ್ಟೆ ಹಿಡ್ಕೊಂಡು ತುಂಬ ನೋವು, ನನಗೆ ತಡೆಯಕ್ಕಾಗ್ತಾ ಇಲ್ಲ, ದಯವಿಟ್ಟು ಯಾರಾದರೂ ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಅಳ್ತಾ ಇರ್ತಾನೆ. ಖಲೀಫನಿಗೆ ಕನಿಕರ ಉಂಟಾಗುತ್ತೆ. ತಕ್ಷಣ ಕುದುರೆಯಿಂದ ಇಳಿದು ಈ ವ್ಯಕ್ತಿಯನ್ನ ಎತ್ತುಕೊಂಡು ಹಾಗೆ ಹೋಗಿ ಅವನನ್ನ ಕುದುರೆ ಮೇಲೆ ಕೂರಿಸಿ ತಾನು ಕುದುರೆಯ ಹಿಂಭಾಗದಲ್ಲಿ ಕುಳಿತುಕೋಬೇಕು ಅನ್ನೋ ಅಷ್ಟೊತ್ತಿಗೆ ಸರಿಯಾಗಿ ಕುದುರೆಯ ಮೇಲೆ ಕೂತಿದ್ದಂಥ ಆ ರೋಗಿಷ್ಠ ಯಾರಿದ್ದ ಅವನು ಕುದುರೆಯ ಪಕ್ಕೆಗಳನ್ನ ತನ್ನ ಕಾಲಿಂದ ತಿವಿದು ಲಗಾಮನ್ನ ಹಿಡ್ಕೊಂಡು ವೇಗವಾಗಿ ಕುದುರೆಯನ್ನ ನಡೆಸ್ಕೊಂಡು ಅಷ್ಟು ದೂರ ಹೋಗ್ತಾನೆ. ಹಿಂದಿರುಗಿ ಹೇಳ್ತಾನೆ, ಖಲೀಫಾ, ನಾನು ಕುದುರೆ ಕೇಳಿದ್ರೆ ನೀನು ಕೊಡಲ್ಲ ಅಂತ ಹೇಳಿದೆ, ನೋಡು ಈಗ ನಾನು ಕದ್ದುಕೊಂಡು ಹೋಗ್ತಾ ಇದ್ದೇನೆ, ನೀನೇನು ಮಾಡ್ಲಿಕ್ಕೆ ಸಾಧ್ಯ ಅಂತಾನೆ. ಖಲೀಫಾ ಒಂದು ಕ್ಷಣ ನಿಂತು ಹೇಳ್ತಾನೆ, ಸಂತೋಷ, ಕದ್ದುಕೊಂಡು ಹೋಗಿದ್ದು ಸಂತೋಷ, ಇದರ ಬಗ್ಗೆ ನನ್ನ ಏನು ಆಕ್ಷೇಪಣೆ ಇಲ್ಲ. ಆದರೆ ಖಲೀಫನಿಂದ ಕುದುರೆಯನ್ನ ನೀನು ಯಾವ ರೀತಿ ಕದ್ದೆ ಅನ್ನೋದನ್ನ ಜನರಿಗೆ ಹೇಳಬೇಡ. ಒಂದು ವೇಳೆ ಜನರಿಗೆ ಏನಾದರೂ ನೀನು ಹೇಳಿದ್ದೇ ಆದಲ್ಲಿ ಜನರು, ಜನಸಾಮಾನ್ಯರು, ನಿಜಕ್ಕೂ ರೋಗಿಗಳು ಯಾರಾದರೂ ಇದ್ರೆ ಅವರಿಗೆ ಸಹಾಯ ಮಾಡೋಕೆ ಮುಂದೆ ಬರೋಲ್ಲ. ಓಮಾಹನೇ ಆ ರೂಪದಲ್ಲಿ ಇರ್ತಾನೆ ಅಂತ ಹೇಳಿ ಆ ಬಡವರನ್ನ, ಆ ನೋವಿನಿಂದ ಕೂಡಿರ್ತಕ್ಕಂಥ ಜನರನ್ನ ಅಲ್ಲೇ ಬಿಟ್ಟು ಮುಂದಕ್ಕೆ ಹೊರಟೋಗ್ತಾರೆ. ಈ ರೀತಿ ಆಗ್ಬಾರ್ದು. ನನಗೆ ಮೋಸವಾದರೂ ಚಿಂತೆ ಇಲ್ಲ, ನನ್ನ ಕುದುರೆಯನ್ನ ಕದ್ದುಕೊಂಡು ಹೋದರೂ ಚಿಂತೆ ಇಲ್ಲ, ಆದರೆ ಕುದುರೆಯನ್ನ ಕದ್ದ ಬಗೆಯನ್ನು ಮಾತ್ರ ಯಾರಿಗೂ ಹೇಳಬೇಡ ಅಂತ ಹೇಳ್ತಾನೆ ಈ ಮಹಾತ್ಮ ಆಲ್ ಮಾಮೂನ್. ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೇವೆ. ಸ್ಪರ್ಧೆ.